ಎಲ್ರಿಗೂ ನಮಸ್ಕಾರ. Welcome back my YouTube channel. ನಾನು ಧನಿಕಾ. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ತೊಂಡೆಕಾಯಿ ಪಲ್ಯ. ನಮ್ಮ ಮಲೆನಾಡು ಸೈಡಲ್ಲಿ ಮದುವೆಗಳಲ್ಲಿ ಫೇಮಸ್ ಆದಂಥ ಪಲ್ಯ ಅಂತ ಹೇಳ್ಬೋದು. ಯಾವುದೇ ಫಂಕ್ಷನ್ ಇರಲಿ, ನಮ್ಮ ಮಲೆನಾಡು ಸೈಡಲ್ಲಿ ಪಲ್ಯನ ಮಾಡೇ ಮಾಡ್ತಾರೆ. ಇವಾಗ ಈ ತೊಂಡೆಕಾಯಿ ಪಲ್ಯನ ಹೇಗೆ ಮಾಡೋದಂತ ನೋಡೋಣ. ನಾನಿಲ್ಲಿ ಮೊದಲಿಗೆ ಒಂದು ಅರ್ಧ ಕೆಜಿಯಷ್ಟು ತೊಂಡೆಕಾಯಿನ ನೀರಲ್ಲಿ ಹಾಕಿ ತೊಳೆದು ಇಟ್ಕೊಂಡಿದ್ದೀನಿ. ಇದನ್ನು ಇವಾಗ ನಾವು ಸೈಡ್ ಕಟ್ ಮಾಡಿಕೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕಾಗುತ್ತೆ ರೌಂಡ್ ಶೇಪಲ್ಲಿ. ಈ ತೊಂಡೆಕಾಯಿನ ನಾವು ಪಲ್ಯನಾದರೂ ಮಾಡ್ಬೋದು ಅಥವಾ ಗೊಜ್ಜು ರೀತಿ ಮಾಡ್ತಾರೆ. ಉದ್ದುದ್ದ ಕಟ್ ಮಾಡಿಬಿಟ್ಟು ತೊಂಡೆಕಾಯಿ ತೋವೆ ಅಂತ ಮಾಡ್ತಾರೆ. ಆ ಥರ ಎಲ್ಲ ವೆರೈಟೀಸ್ ಮಾಡ್ಬೋದು. ನಾನಿಲ್ಲಿ ಇವತ್ತು ಪಲ್ಯನ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ ನೋಡಿ. ಇದನ್ನೆಲ್ಲ ಏನು ನಾನು ಕಟ್ ಮಾಡ್ಕೊಂಡಿರೋಂಥ ತೊಂಡೆಕಾಯಿನೆಲ್ಲ ಒಂದು ಪಾತ್ರೆಗೆ ಹಾಕಿ ಇಟ್ಕೊತಿದ್ದೀನಿ. ಮತ್ತು ನೆನೆಸಿಟ್ಟಿರುವಂತಹ ಕಡಲೆಕಾಳನ್ನ ನಾನಿಲ್ಲಿ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇದೇ ಹೇಗೆ ಅಂದರೆ ಪಲ್ಯನ ನಾವು ಬೇಯಿಸಾದರೂ ಒಗ್ಗರಣೆ ಕೊಟ್ಟು ಮಾಡ್ಕೋಬೋದು, ಅಥವಾ ಒಗ್ಗರಣೆ ಫಸ್ಟ್ ಕೊಟ್ಟು ಆಮೇಲೆ ಬೇಯಿಸಾದರೂ ಕೂಡ ಆ ಥರನೂ ಮಾಡ್ಕೋಬೋದು. ಎರಡು ರೀತಿಯೂ ಮಾಡ್ಕೋಬೋದು. ಮೊದಲು ಇವಾಗ ಒಂದು ಕಡಾಯಿ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು ಮತ್ತು ಸಣ್ಣ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ ಮತ್ತು ಉದ್ದುದ್ದಕ್ಕೆ ಹೆಚ್ಕೊಂಡಿರುವಂತಹ ಹಸಿಮೆಣ್ಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಅದೆಲ್ಲ ಫ್ರೈ ಆದಮೇಲೆ ಮತ್ತೆ ಒಂದೆರಡು ಟೊಮೊಟೊನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಸಾಫ್ಟ್ ಆಗೋವರೆಗೂ ಬೇಯಿಸ್ಬಿಟ್ಟು ನೋಡಿ, ಈಗ ಸ್ವಲ್ಪ ಉಪ್ಪು ಹಾಕಿದ್ರೆ ಬೇಗ ಟೊಮೊಟೊ ಎಲ್ಲ ಸಾಫ್ಟಾಗಿ ಬೇಗ ಬೇಯುತ್ತೆ ಅಂತ. ನೋಡಿ, ಇಷ್ಟಾದರೆ ಸಾಕು. ಇವಾಗ ಇದಕ್ಕೆ ಸ್ವಲ್ಪ ನಾನು ಅರಿಶಿನ ಪುಡಿನ ಸೇರಿಸ್ತಾ ಇದ್ದೀನಿ. ನೋಡಿ, ಈ ಥರ ಸೇರಿಸ್ಬಿಟ್ಟು ಫ್ರೈ ಮಾಡಿ ಇವಾಗ ಏನು ನಾವು ಕಟ್ ಮಾಡ್ಕೊಂಡಿರೋಂಥ ತೊಂಡೆಕಾಯಿ ಮತ್ತು ನೆನೆಸಿದಂಥ ಕಡಲೆಕಾಳನ್ನ ಹಾಕಿ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡಬೇಕಾಗುತ್ತೆ. ಈ ತೊಂಡೆಕಾಯಿನ ಇದು ಮನೆಯಲ್ಲೇ ಬೆಳೆದಿರುವಂಥ ತೊಂಡೆಕಾಯಿ ಅಥವಾ ಅಂಗಡಿಗಳಲ್ಲಿ ಸಿಗೋದ್ರ ಆ ಥರದ್ದಲ್ಲ, ನಾವು ನಮ್ಮ ಸೈಡ್ ಬೆಳೆಯುವಂತಹ ತೊಂಡೆಕಾಯಿನೇ. ನಾವಿರೋದು ನಾರ್ತ್ ಕರ್ನಾಟಕ ಆದರೂ ಇದು ಬೆಳೆದಿದ್ದು ನಮ್ಮ ಸೈಡೇ. ನಮ್ಮ ಅಕ್ಕ ಊರಿಂದ ಕಟ್ಕಳಿಸಿದ್ಲು. ಅದು ನಾವು ಬೆಳೆದಿದ್ದಾದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಮತ್ತು ಈ ಥರ ಹೊರಗಡೆ ಆದರೆ ಫಾರಮ್ ಆದರೆ ಅಷ್ಟೇನು ಚೆನ್ನಾಗಿರಲ್ಲ ಅಂತ. ನೋಡಿ, ಈ ಥರ ಇಷ್ಟು ಸ್ವಲ್ಪ ಎಣ್ಣೆಲೆ ಒಂದು 5 ನಿಮಿಷ ಫ್ರೈ ಆಗೋವರೆಗೂ ಬಿಡಬೇಕು. ಈ ಥರ ಏನು ನಾವು ಒಗ್ಗರಣೆ ಮಾಡಿರ್ತೀವಲ್ವ, ಆ ಒಗ್ಗರಣೆಲೆ ಇದು ಒಂದು 5 ನಿಮಿಷ ಬೇಯಬೇಕು. ನೀರು ಸೇರಿಸ್ಬಾರ್ದು ಫಸ್ಟೇ. ಅದು ನೀರು ಸೇರಿಸಿದ್ರೆ ಸ್ವಲ್ಪ ಟೇಸ್ಟು ಹಾಳಾಗುತ್ತೆ ಅಂತ ಅಷ್ಟೇ, ಚೆನ್ನಾಗಿ ಬರಲ್ಲ ಅಂತ. ನೋಡಿ, ಈ ಥರ ಒಂದು 5 ನಿಮಿಷ ಬೆಂದಾದಮೇಲೆ ಇವಾಗ ಇದಕ್ಕೆ ನಾವು ಅದೇನು ಕಡಲೆಕಾಳು ಮತ್ತು ತೊಂಡೆಕಾಯಿ ಬೇಯಬೇಕಲ್ವ, ನಾವು ಎಷ್ಟು ಬೇಕು ಅಷ್ಟು ನೀರನ್ನ ಹಾಕಿ ಈ ಥರ ಮಿಕ್ಸ್ ಮಾಡಿ ನಾವು ಇದನ್ನ ಬೇಯೋವರೆಗೂ ಒಂದು 10ರಿಂದ 15 ನಿಮಿಷನಾದರೂ ಬಿಡಬೇಕಾಗುತ್ತೆ. ಇಲ್ಲ ನಮಗೆ ಟೈಮ್ ಇಲ್ಲ ಅಂತಂದರೆ ನೀವು ಕುಕ್ಕರಿಗೆ ಹಾಕಬೇಕಾದ್ರೂ ಕಡಲೆಕಾಳು ಮತ್ತು ತೊಂಡೆಕಾಯಿನ ಬೇಯಿಸ್ಕೊಂಡು ಕೂಡ ಇದನ್ನ ಮಾಡ್ಬೋದು. ಸೇಮ್ ಪ್ರೊಸೀಜರ್, ಒಗ್ಗರಣೆ ಕೊಡೋದು, ಫಸ್ಟೇ ಬೇಯಿಸಿಟ್ಕೊಳ್ಳೋದು. ಆದರೆ ಈ ಥರನೂ ಮಾಡಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಒಂದು 10 ನಿಮಿಷಕ್ಕೆಲ್ಲ ಈ ಥರ ಬೆಂದಿದೆ ನೋಡಿ, ನಾನು ಇಲ್ಲಿ ತೋರಿಸ್ತಿದ್ದೀನಿ ನೋಡಿ, ತೊಂಡೆಕಾಯಿ ಕೂಡ ಬೆಂದಿದೆ. ನಾವು ಚಪಾತಿ ಆ ಥರ ಏನಾದರೂ ಮಾಡ್ಕೊಳ್ತಿದ್ರೆ ಅದೆಲ್ಲ ನಾವು ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಪಲ್ಯ ರೆಡಿಯಾಗೇ ಬಿಡುತ್ತೆ. ತೊಂಡೆಕಾಯಿ ಬೆಂದಿದೆ ಅಂತ ನೋಡ್ಕೊಂಡಾದ್ಮೇಲೆ ನಾನು ಇಲ್ಲಿ 1 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರನ್ನ ಸೇರಿಸ್ತಾ ಇದ್ದೀನಿ. ಯಾಕೆ ಧನಿಯಾ ಪೌಡ್ರು ಸೇರಿಸ್ತೀನಿ ಅಂದರೆ ಸ್ವಲ್ಪ ಪಲ್ಯ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತ. ನಾನು ಯಾವಾಗಲೂ ಮತ್ತು ಬೇರೆ ಖಾರ ಪುಡಿ ಅಥವಾ ಮಸಾಲ ಐಟಮ್ಸ್ ಆ ಥರ ಏನೂ ಸೇರಿಸಲ್ಲ. ಗರಂ ಮಸಾಲ ಕೆಲವೆಲ್ಲ ಸೇರಿಸ್ತಾರೆ, ಆ ಥರ ಏನು ಬೇಡ, ಇಷ್ಟೇ ಸೇರಿಸಿದ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ತುರಿದಿಟ್ಕೊಂಡಿರುವಂತಹ ಕಾಯಿನ ಸೇರಿಸ್ತಿದ್ದೀನಿ. ನೀವು ಇದು ನಿಜವಾಗ್ಲೂ ಕಾಯಿ ಹಾಕಬೇಕು, ಕಾಯಿ ತುರಿನ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಪ್ಲೈನ್ಗಿಂತನೂ ಇದು ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಈ ಥರ ಕಾಯಿ ತುರಿನ ಹಾಕಿ ಮಿಕ್ಸ್ ಮಾಡಿದ್ರೆ ನೋಡಿ ಪಲ್ಯ ರೆಡಿ ಆಯಿತು. ನಮ್ಮ ಮಲೆನಾಡು ಸೈಡಂತೂ ಯಾವುದೇ ಒಂದು ಚಿಕ್ಕ ಫಂಕ್ಷನ್ ಇದ್ದರೂ ಕೂಡ ಈ ಪಲ್ಯನ ಮಾಡೇ ಮಾಡ್ತಾರೆ. ಇದು ನಾರ್ತ್ ಕರ್ನಾಟಕ ಕಡೆ ಸ್ವಲ್ಪ ಕಡಿಮೆ ಮಾಡೋದು. ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಚಪಾತಿಗೆ, ರೊಟ್ಟಿಗೆ ಒಂದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ. ಈ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. Thank you for watching. ಇನ್ನೊಂದು ರೆಸಿಪಿಯೊಂದಿಗೆ ಮತ್ತೆ ಸಿಗುವ.